ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. daily Pooja, ಪ್ರತಿನಿತ್ಯ ದೇವರ ಪೂಜೆ ಮಾಡುವ ಸಂಪೂರ್ಣ ವಿಧಿವಿಧಾನ ಹೀಗಿದೆ. ಪೂಜೆಗೆ ಸರಿಯಾದ ಸಮಯ. ಪೂಜೆಗೆ ಸರಿಯಾದ ಸಮಯ ಎಂದರೆ ಸಾಮಾನ್ಯವಾಗಿ ಮಧ್ಯಾಹ್ನ ಪೂಜೆ ಮಾಡಬೇಕೋ ಬೇಡವೋ ಎಂಬ ಸಂದೇಹ ಸಾಮಾನ್ಯವಾಗಿ ಎಲ್ಲರ ಮನಸ್ಸಿನಲ್ಲಿರುತ್ತೆ. ಹಿಂದೂ ಧರ್ಮದ ಪ್ರಕಾರ ಸೂರ್ಯೋದಯದ ನಂತರ ಮುಂಜಾನೆ ಪೂಜೆಗೆ ಉತ್ತಮ ಸಮಯ ಎಂದು ಹೇಳಲಾಗುತ್ತದೆ. ಮುಂಜಾನೆ ದೇವರ ಪೂಜೆ ಮಾಡುವುದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಬ್ರಹ್ಮ ಮುಹೂರ್ತದಲ್ಲಿ ಎಂದರೆ ಮುಂಜಾನೆ 3:30ರಿಂದ 5:30ರವರೆಗಿನ ಸಮಯವು ಅತ್ಯುತ್ತಮ ಸಮಯವಾಗಿದೆ. ಮಧ್ಯಾಹ್ನ ಮಾಡುವ ಪೂಜೆಯನ್ನು ಪಿಶಾಚಿ ಪೂಜೆ ಎಂದು ಕರೆಯಲಾಗುತ್ತದೆ. ನಾವು ಈ ಸಮಯದಲ್ಲಿ ಎಷ್ಟೇ ಪೂಜೆ ಮಾಡಿದರೂ ಅದು ಮಾನ್ಯವಾಗುವುದಿಲ್ಲ. ಬ್ರಹ್ಮ ಮುಹೂರ್ತದಲ್ಲಿ ದೇವರ ಪೂಜೆ ಮಾಡುವುದರಿಂದ ನಿಮ್ಮ ದಿನಚರಿಯೂ ಉತ್ತಮಗೊಳ್ಳುತ್ತದೆ. ಎರಡನೆಯದಾಗಿ ನಿತ್ಯ ಪೂಜೆ ವಿಧಾನ. ಪ್ರತಿದಿನ ಸ್ನಾನ ಮತ್ತು ಧ್ಯಾನದ ನಂತರ ಶಾಂತ ಮತ್ತು ಶುದ್ಧ ಮನಸ್ಸಿನಿಂದ ದೇವರನ್ನು ಪೂಜಿಸಬೇಕು. ಸ್ನಾನದ ನಂತರ ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು. ನಾವು ಯಾವಾಗಲೂ ಆಸನದ ಮೇಲೆ ಕುಳಿತು ದೇವರನ್ನು ಪ್ರಾರ್ಥಿಸಬೇಕು. ನಿಮ್ಮ ದೇವರ ಪೂಜೆಯನ್ನು ನಿಗದಿತ ಸಮಯದಲ್ಲಿ ಮಾಡಬೇಕು. ಮೂರನೇದಾಗಿ ಧೂಪ ನೀಡುವ ನಿಯಮಗಳು. ದೇವರಿಗೆ ಧೂಪವನ್ನು ನೀಡುವುದರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ ಎಂದು ಹೇಳಲಾಗುತ್ತದೆ. ಮನೆಯಲ್ಲಿ ಪರಿಮಳ ಹರಡುವುದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಧೂಪದ್ರವ್ಯವನ್ನು ನೀಡಲು ಕೆಲವು ವಿಶೇಷ ವಿಧಾನಗಳಿವೆ. ಆ ವಿಧಾನಗಳು ಯಾವುವು ಗೊತ್ತೇ? ದೇವರಿಗೆ ಬೆಳಗ್ಗೆ ಧೂಪವನ್ನು ನೀಡಬೇಕು. ಸಂಜೆ ಧೂಪವನ್ನು ದೇವರಿಗೆ ನೀಡಬಾರದು. ಧೂಪದ್ರವ್ಯವನ್ನು ನೀಡುವ ಮೊದಲು ಮನೆಯನ್ನು ಸ್ವಚ್ಛಗೊಳಿಸಬೇಕು. ನೀವು ಶುದ್ಧರಾದ ನಂತರವೇ ಧೂಪವನ್ನು ನೀಡಬೇಕು. ಮನೆಯ ಎಲ್ಲ ಮೂಲೆಗಳಲ್ಲಿ ಧೂಪದ ಹೊಗೆಯನ್ನು ತೋರಿಸಬೇಕು. ಧೂಪದ್ರವ್ಯದ ನಂತರ ಧೂಪದ್ರವ್ಯದ ಪರಿಣಾಮವು ಉಳಿಯುವವರೆಗೆ ಮನೆಯಲ್ಲಿ ಯಾವುದೇ ರೀತಿಯ ಸಂಗೀತವನ್ನು ನುಡಿಸಬೇಡಿ. ಮೂರನೇದಾಗಿ ದೇವಾಲಯದಲ್ಲಿ ಪೂಜೆ ಮಾಡುವ ನಿಯಮಗಳು. ದೇವಾಲಯದಲ್ಲಿ ಪೂಜೆ ಮಾಡುವಾಗ ಗಂಟೆಯನ್ನು ಮೃದುವಾಗಿ ಬಾರಿಸಿ. ಇದರಿಂದ ನಮ್ಮನ್ನು ಬಿಟ್ಟು ಬೇರೆ ಪೂಜೆ ಮಾಡುವವರಿಗೆ ಯಾವುದೇ ತೊಂದರೆಯಾಗುವುದಿಲ್ಲ.
ದೇವಸ್ಥಾನದಲ್ಲಿ ಆರತಿ ನಡೆಯುತ್ತಿದ್ದರೆ ನಿಮ್ಮ ಪೂಜೆಯನ್ನು ಬಿಟ್ಟು ಆರತಿಯಲ್ಲಿ ಸೇರಿಕೊಳ್ಳಿ. ನಾಲ್ಕನೆಯದಾಗಿ, ಪೂಜೆ ಯಶಸ್ವಿಯಾಗಿದೆ ಎಂಬುದರ ಸಂಕೇತ. ನಾವು ದೇವರಿಗೆ ಹಚ್ಚಿದ ದೀಪವು ಪ್ರಖರವಾಗಿ, ಅಂದರೆ ಪ್ರಕಾಶಮಾನವಾಗಿ ಉರಿಯಲು ಪ್ರಾರಂಭವಾಗುತ್ತದೆ. ದೇವರ ಮುಡಿಯಿಂದ ಅಥವಾ ದೇವರಿಗೆ ಹಾಕಿದ ಹೂವಿನ ಹಾರ ಪ್ರಸಾದದಂತೆ ಬೀಳುವುದು, ನಾವು ದೇವರಿಗೆ ಆರತಿಯನ್ನು ಮಾಡುವಾಗ ಸುಗಂಧ ಪರಿಮಳ ಹರಡುವುದು, ಪೂಜೆಯ ಸಮಯದಲ್ಲಿ ನಮಗೆ ತಿಳಿಯದಂತೆ ಕಣ್ಣೀರು ಬರುವುದು, ಇವೆಲ್ಲವೂ ಶುಭ ಸೂಚನೆಯಾಗಿದೆ. ಐದನೆಯದಾಗಿ, ಪೂಜೆಯ ನಂತರ ಈ ಕೆಲಸವನ್ನು ಮಾಡಿ. ಪೂಜೆಯ ನಂತರ ಆರತಿ ಮಾಡಬೇಕೆನ್ನುವ ನಿಯಮವಿದೆ. ಆರತಿ ಇಲ್ಲದ ಪೂಜೆಯನ್ನು ವಿಫಲವೆಂದು ಪರಿಗಣಿಸಲಾಗುತ್ತದೆ. ಆರತಿಗೆ ಸಂಬಂಧಿಸಿದ ನಿಯಮಗಳ ಪ್ರಕಾರ ಧೂಪ, ಹೂವುಗಳು ಮತ್ತು ನೈವೇದ್ಯಗಳನ್ನು ಬಳಸಲಾಗುತ್ತದೆ. ಆರತಿಯನ್ನು ಮಾಡುವುದರಿಂದ ವೈವಾಹಿಕ ಜೀವನದಲ್ಲಿ ಸಂತೋಷ ಮತ್ತು ಅದೃಷ್ಟವನ್ನು ತರುತ್ತದೆ. ಮನೆಯಲ್ಲಿ ಸಮೃದ್ಧಿ ಹೆಚ್ಚುತ್ತದೆ. ಈ ಎಲ್ಲ ಪೂಜಾ ವಿಧಾನಗಳನ್ನು ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿ ವಿವರವಾಗಿ ಹೇಳಲಾಗಿದೆ. ಸ್ನೇಹಿತರೆ, ಪೂಜೆ ಮಾಡುವ ವಿಧಾನ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.